ನಮಸ್ತೆ. ನೀನು ಸತ್ತರೆ ಅಳುವವರು ಯಾರು ಪುಸ್ತಕದಿಂದ ನಮ್ಮ ಮುಂದಿನ ಚಾಪ್ಟರ್. ಚಾಪ್ಟರ್ನ ಹೆಸರು ಪ್ರತಿದಿನವೂ ಒಬ್ಬ ಅಪರಿಚಿತರಿಗೆ ಅನುಕಂಪವನ್ನು ತೋರಿಸಿ. ನಮಗೆ ಗೊತ್ತಿಲ್ಲದೆ ಇರೋರಿಗೆ, ದಿನದಲ್ಲಿ ಒಬ್ರಿಗಾದರೂ ನಮಗೆ ಗೊತ್ತಿಲ್ಲದೆ ಇರೋರಿಗೆ ಅನುಕಂಪವನ್ನು ನಾವು ತೋರಿಸ್ಬೇಕು ಅಂತ ಹೇಳ್ತಾ ಇದ್ದಾರೆ. ಓಕೆ, ಸೊ ಇಲ್ಲಿ ನೋಡೋಣ, ನಾವು ನಿಜವಾಗ್ಲೂ ನಮಗೆ ಗೊತ್ತಿರೋರಿಗೆ ಅನುಕಂಪನ ತೋರಿಸಲ್ಲ ಮೇಡಮ್, ಇನ್ನು ಗೊತ್ತಿಲ್ಲದಿರೋರಿಗೆ ಬೇರೆನಾ ಅಂತ ಕೇಳೋ ಪರಿಸ್ಥಿತಿಯಲ್ಲಿ ಇವಾಗಿದ್ದೀವಿ. ಯಾಕೆ ಅಂದರೆ ನಮ್ಮ ಬಗ್ಗೆ ನಮಗೆ ಟೈಮ್ ಇಲ್ಲ, ಊರವ್ರ ಚಿಂತೆ ನಮ್ಗೆ ಯಾಕೆ ಅಂತ. ಬಟ್ ಅದು ನಮ್ಮ ಜೀವನಕ್ಕೆ ಎಷ್ಟು ವ್ಯಾಲ್ಯೂ ಆ್ಯಡ್ ಮಾಡುತ್ತೆ, ನಮಗೆ ಹೆಲ್ತ್, ವೆಲ್ತ್, happiness ಎಲ್ಲವೂ ಕೂಡ ನಮಗೆ ನಾವು ಮಾಡೋ ದಿನನಿತ್ಯದ ಕೆಲಸಗಳಿಂದನೂ ಸಿಗುತ್ತೆ. ಅದಕ್ಕೆ ಅವರು ಹೇಳ್ತಾ ಇದ್ದಾರೆ, ನಾವು ಪರಸ್ಪರ ದಯದಿಂದ ಇರಬೇಕು, ಕರುಣೆಯಿಂದ ಇರಬೇಕು. ಬಹಳಷ್ಟು ಬಾರಿ ನಾವು ನಿಜಕ್ಕೂ ಒಂದು ಸಂಪೂರ್ಣ ಬದುಕನ್ನು ಅನುಭವಿಸ್ಬೇಕು ಅಂತ ಅಂದರೆ ಅಥವಾ ದೊಡ್ಡ ಸಾಧನೆ ಮಾಡಬೇಕು ಅಂದರೆ ಯಾವುದೋ ಮ್ಯಾಗ್ಝಿನಲ್ಲೋ ಅಥವಾ ಯಾವುದೋ ಮೀಡಿಯಾದಲ್ಲೋ ಫ್ರಂಟ್ ಪೇಜಲ್ಲಿ ಬರೋ ಅಂಥದ್ದಲ್ಲ. ಸಾಧನೆ ಅನ್ನೋದು ನಮ್ಮ ದಿನನಿತ್ಯದ ಕೆಲಸದಲ್ಲಿ ಇರುವಂಥದ್ದು ಅಂತ ಹೇಳ್ತಾ ಇದ್ದಾರೆ. ಚಿಕ್ಕ ಚಿಕ್ಕದಾಗಿ ಸಾಮಾನ್ಯ ವ್ಯಕ್ತಿಗಳಿಗೂ ರೀಚ್ ಆಗೋ ಥರ ಮಾತಾಡಿರುವಂಥದ್ದು. ದೊಡ್ಡದಾಗಿ ಸಾಧನೆ ಮಾಡೋ ಅವಶ್ಯಕತೆ ಇಲ್ಲ. ದಿನನಿತ್ಯದಲ್ಲಿ ನಾವು ಮಾಡೋ ಕೆಲಸದಲ್ಲೇ ನಿಜವಾಗ್ಲೂ ಸಾಧನೆ ಇರೋದು. ಸಂಪೂರ್ಣ ಬದುಕನ್ನು ನಾವು ಅನುಭವಿಸೋದಕ್ಕೆ ದೊಡ್ಡ ಸಾಧನೆ ಮಾಡಬೇಕು ಅಂತ ಇಲ್ಲ, ಪ್ರೆ ಪ್ರಿಂಟ್ ಮೀಡಿಯಾದಲ್ಲೆಲ್ಲ ಬರಬೇಕು ಅಂತಲೂ ಇಲ್ಲ. ದಿನ ಲೈಫ್ ಲೈನ್ ನಾವು ಹೇಗೆ ಲೀಡ್ ಮಾಡ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ನಮ್ಮ ಜೀವನದಲ್ಲಿ ಯಾರೇ ಪ್ರವೇಶ ಮಾಡಿದ್ರೂ ಕೂಡ, ನಮ್ಮ ಲೈಫಲ್ಲಿ ಯಾರೇ ಬರಲಿ, ಓಕೆ, ಪ್ರತಿಯೊಬ್ಬರು ಕೂಡ ನಮಗೆ ಏನೋ ಒಂದು ಕಲ್ಸೋಕ್ಕೆ ಬರ್ತಾರಂತೆ. ಕಲಿಯೋಕ್ಕೆ ಒಂದು ಪಾಠವಿದೆ, ಹೇಳಲು ಒಂದು ಕತೆ ಇದೆ. ನಮ್ಮ ಲೈಫಲ್ಲಿ ಯಾರೇ ಬಂದರೂ ಕೂಡ ಅವರಿಂದ ಕಲಿಯೋಕ್ಕೆ ಸುಮಾರು ಪಾಠಗಳು ನಮಗೆ ಸಿಗುತ್ತೆ. ಹಾಗೆ ಆ ಪಾಠಗಳು ನಮ್ಮ ಜೀವನದ ಕಥೆಯಲ್ಲಿ ಒಂದು ಚಾಪ್ಟರ್ ಆಗುತ್ತೆ. ಯಾರೇ ಲೈಫಿಗೆ ಬಂದರೂ ಕೂಡ ಇದು ನಡೆಯುತ್ತೆ. ಹಾಗೆ ನಮ್ಮ ಲೈಫಲ್ಲಿ ಬರುವಂತಹ ಪ್ರತಿ ಕ್ಷಣ ನೀವು ಭೇಟಿಯಾಗುವಂತಹ ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ನಿಮ್ಮಿಂದ ಒಂದು ಒಳ್ಳೆ ಕೆಲಸಗಳನ್ನು ಮಾಡಿಸೋದಕ್ಕೆ, ಸಪೋರ್ಟ್ ಮಾಡೋಕ್ಕೆ ಬರ್ತಾರೆ. ಆದರೆ ನಾವು ಅದನ್ನು ಮಾನವೀಯತೆಯಿಂದ ನೋಡಬೇಕು. ನಾವು ಅಲ್ಲಿ ಕರುಣೆಯಿಂದ, ಸೌಜನ್ಯದಿಂದ ಇರೋದಕ್ಕೆ ನಮಗೆ ಅವ್ರ ಅವಕಾಶ ಕೊಟ್ಟಾಗ ಆ ರೀತಿ ನಾವು ಪ್ರತಿನಿಧಿಸಬೇಕು ಅದನ್ನು. ಅಂದರೆ ನಾವು ಎಂತಹ ಜೀವನ ಮಾಡ್ತಾ ಇದ್ದೀವಿ ಅನ್ನೋದು ನಾವೇ ಮಾಡೋದಲ್ಲ, ಜನಗಳು ನಮ್ಮ ಹತ್ರ ಎಷ್ಟೋ ಜನ ಮಾಡಿಸ್ತಾರೆ. ನಾನು ಅವ್ರಿಗೆ ಸಹಾಯ ಮಾಡಿದೆ ಅನ್ನೋ ಭ್ರಮೆ ಬೇಡ. ಅವ್ರು ನನ್ನ ಹತ್ರ ಸಹಾಯ ತಗೊಂಡ್ರು, ನನಗೆ ಸಹಾಯ ಅಂತ ಮಾಡೋದಕ್ಕೊಂದು ಅವಕಾಶ ಕೊಟ್ಟರು. ಸೊ ಆ ರೀತಿ ನಾವು ಜನಗಳನ್ನ ನೋಡಬೇಕು. ಪ್ರತಿಯೊಬ್ಬ ವ್ಯಕ್ತಿ ಕೂಡ ಏನು ಯಾವ ರೀತಿ ನಾವು ಅವ್ರ ಜೊತೇಲಿ ಇರಬೇಕು ಅನ್ನೋದು ಅವರೇ ನಮಗೆ ಕಲಿಸ್ತಾರೆ. ಆ್ಯಂಡ್ ನಾವು ಆ ರೀತಿ ಇರಬೇಕು. ನಮ್ಮ ಸುತ್ತ ಇರುವಂಥ ವ್ಯಕ್ತಿಗಳನ್ನು ಶ್ರೀಮಂತಿಕೆ ಮಾಡೋದು ಕೂಡ ನಮ್ಮ ಕೈಯಲ್ಲಿದೆ, ಯಾಕೆ ಮಾಡಬಾರ್ದು? ಪ್ರತಿಯೊಬ್ಬ ವ್ಯಕ್ತಿ ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ದಿನದಲ್ಲಿ ಒಬ್ಬರು ಅಪರಿಚಿತರಿಗೆ ಖುಷಿನ ಕೊಡುವಂಥದ್ದು ಇದೆ, ಯಾಕೆ ಅದನ್ನು ಮಾಡ್ಬೋದು ಮಾಡಬಾರ್ದು? ಆ್ಯಂಡ್ ಗೊತ್ತಿಲ್ಲದಿರೋವಂಥ ವ್ಯಕ್ತಿಗೆ ನಾವು ಮನೋಸ್ಥೈರ್ಯ ತುಂಬುವಂಥ ಕೆಲಸ ಯಾಕೆ ಮಾಡಬಾರ್ದು? ಸೊ ಈ ಗ್ರಹದಲ್ಲಿ ನಾವು ಹುಟ್ಟಿದ್ದೀವಿ, ಭೂಮಿ ಅನ್ನೋ ಗ್ರಹದಲ್ಲಿ ನಾವಿವತ್ತು ಜೀವನ ಮಾಡ್ತಾ ಇದ್ದೀವಿ. ಈ ಭೂಮಿ ಅನ್ನೋ ಗ್ರಹಕ್ಕೆ ನಾವು ಬಾಡಿಗೆ ಕಟ್ತಾ ಇದ್ದೀವಾ? ನಮ್ಮ ಮನೆಗಳಿಗೆ ಬಾಡಿಗೆ ಕಟ್ತಾ ಇದ್ದೀವಿ, ಬಟ್ ಭೂಮಿ ಅನ್ನೋ ಗ್ರಹಕ್ಕೆ ನಾವು ಬಾಡಿಗೆ ಕಟ್ತಾ ಇದ್ದೀವಾ? ಪ್ರಕೃತಿಗೆ ಯಾರೂ ಬಾಡಿಗೆ ಕಟ್ತಾ ಇಲ್ಲ, ಮನುಷ್ಯ ನಿರ್ಮಾಣ ಮಾಡಿರೋದಕ್ಕಷ್ಟೇ ಬಾಡಿಗೆಗಳನ್ನ ಕಟ್ತಾ ಇರೋದು. ಮನುಷ್ಯ ಹಾಕ್ಕೊಂಡಿರೋ ಬೌಂಡ್ರಿಗೆ ನಾವು ಕೊಡ್ತಾ ಇದ್ದೀವಿ ಹೊರತು ನಾವು ಮರ ಗಿಡಗಳು ನಮ್ಗೆ ಆಕ್ಸಿಜನ್ ಕೊಡುತ್ತೆ, ಗಾಳಿಗೆ ನಾವು ದುಡ್ಡು ಕೊಡ್ತಾ ಇದ್ದೀವಾ? ಇಲ್ಲ. ಸೊ ನದಿಗಳು ದುಡ್ಡು ಕೇಳ್ತಾ ಇದೆಯಾ? ಕೆರೆಗಳು ದುಡ್ಡು ಕೇಳ್ತಾ ಇದೆಯಾ? ಇಲ್ಲ. ಅಂದರೆ ಪ್ರಕೃತಿ ನಮಗೆ ದುಡ್ಡು ಕೇಳ್ತಾ ಇಲ್ಲ. ಅಂದರೆ ಇವ್ರು ಹೇಳ್ತಾ ಇರೋದು, ಭೂಮಿ ಅನ್ನೋ ಗ್ರಹದಲ್ಲಿ ನೀವು ಜೀವಿಸ್ತಾ ಇದ್ದೀರಾ, ಈ ಭೂಮಿ ಅನ್ನೋ ಗ್ರಹಕ್ಕೆ ನೀವು ಬಾಡಿಗೆ ಕಟ್ಟಬೇಕು ಅಂದರೆ ಆ ಬಾಡಿಗೆನೇ ಕರುಣೆ ಅಂತ ಹೇಳ್ತಾ ಇದ್ದಾರೆ. ನಾವು ಇನ್ನೊಬ್ಬರ ಜೀವನದಲ್ಲಿ ಇನ್ನೊಬ್ಬರಿಗೆ ತೋರಿಸೋ ಅಂತಹ ಕರುಣೆನೇ ಬಾಡಿಗೆ ಅಂತ ತಗೋಬೇಕು. ಆಗ ನಾವು ಅಟ್ಲೀಸ್ಟ್ ಏನೋ ಪೇ ಮಾಡ್ತಾ ಇದ್ದೀವಿ ಇಲ್ಲಿ ಅನ್ನೋದು ನಮಗೆ ಗೊತ್ತಿರುತ್ತೆ. ಆ್ಯಂಡ್ ಇದನ್ನು ನಾವು ಹಾಕ್ಕೊಂಡಾಗ ಏನಾಗುತ್ತೆ, ನಾನು ರೆಂಟ್ ಪೇ ಮಾಡಬೇಕಪ್ಪ ಅಂತನಾದರೂ ನೀವು ಪ್ರತಿ ಪ್ರತಿಯೊಬ್ಬರ ಜೊತೆಗೂ ಕೂಡ ಕರುಣೆಯಿಂದ ಇರಬಹುದು ಅನ್ನೋದನ್ನು ಇಲ್ಲಿ ಅರ್ಥ ಮಾಡಿಸ್ತಾ ಇದ್ದಾರೆ. ಯಾವ ರೀತಿ ನಾವು ಈ ಕೆಲಸ ಮಾಡ್ಬೋದು? ಸೊ ಫಾರ್ ಎಕ್ಸಾಂಪಲ್, ನಾವೆಲ್ಲೋ ಹೋಗ್ತಾ ಇರ್ತೀವಿ, ಒಬ್ಬರನ್ನ ಡ್ರಾಪ್ ಮಾಡ್ಬೋದು. ಎಲ್ಲೋ ಒಂದು ಕಡೆ ಅವ್ರನ್ನ ಡ್ರಾಪ್ ಮಾಡಿ, ಅಂದರೆ ಅವರೆಲ್ಲೋ ಹೋಗ್ತಿರುತ್ತೆ, ನಾವು ಹೋಗೋ ದಾರಿಲಿ ಹೋಗಿ ಇವ್ರನ್ನೇ ಡ್ರಾಪ್ ಮಾಡಿಬಿಡ್ಬೇಕು ಅಂತ ಅಲ್ಲ, ನಾವು ದಿನನಿತ್ಯದ ದಾರಿಗಳಲ್ಲೇ ನಾವು ಯಾರನ್ನಾದರೂ ಡ್ರಾಪ್ ಮಾಡ್ಬೋದು. ಆಮೇಲೆ ಲೈಕ್ ಬಸ್ಗಳಲ್ಲಿ ಸೀಟ್ನ ಬಿಟ್ಕೊಡೋದಾಗಿರ್ಬೋದು, ಅಥವಾ ಸೀಟಲ್ಲಿ ಅಡ್ಜಸ್ಟ್ ಮಾಡ್ಕೊಂಡು ಕೂತ್ಕೊಳ್ಳೋದಾಗಿರ್ಬೋದು, ಇದನ್ನು ಮಾಡ್ಬೋದು. ಯಾರೇ ಬಂದರೂ ಕೂಡ ಒಂದು ಸ್ಮೈಲ್ ಮಾಡಿ ಮಾತಾಡೋದಾಗಿರ್ಬೋದು, ಸ್ವಾಗತ ಕೋರೋದಾಗಿರ್ಬೋದು, ಯಾರಾದ್ರು ತುಂಬ ಡಲ್ಲಾಗಿದ್ದರೆ ಅವ್ರನ್ನ ಮಾತಾಡ್ಸೋದಾಗಿರ್ಬೋದು. ಇವೆಲ್ಲ ಕೂಡ ಇನ್ನೊಬ್ಬರ ಜೀವನದಲ್ಲಿ ನಾವು ಆ್ಯಡ್ ಮಾಡುವಂಥ ವ್ಯಾಲ್ಯೂ, ಇನ್ನೊಬ್ಬರ ಗೊತ್ತಿಲ್ಲದಿರೋ ಜೀವನದಲ್ಲಿ ನಾವು ತೋರಿಸ್ತಾ ಇರುವಂತಹ ಅನುಕಂಪ ಅದು. ಇದನ್ನು ಪ್ರಾಕ್ಟೀಸ್ ಮಾಡಬೇಕಂತೆ. ನಮ್ಮ ಲೈಫ್ ಚೆನ್ನಾಗಿರಬೇಕು ಅಂದರೆ ಇವೆಲ್ಲ ಗುಣಗಳನ್ನು ಆ್ಯಡ್ ಮಾಡ್ಕೊಳ್ಳಿ ಅನ್ನೋದನ್ನು ಹೇಳ್ತಾ ಇರೋದು. ಇವರಿಗೆ ಒಂದು ಒಬ್ಬ ವ್ಯಕ್ತಿನ ನೋಡಿ ಬಹಳ ಖುಷಿಯಾಗಿತ್ತಂತೆ, ಅದನ್ನು ಇವರು ಹಂಚ್ಕೊಂಡಿದ್ದಾರೆ. ಅದು ಯಾವುದಂದರೆ, the monk who sold his Ferrari ಅನ್ನೋ ಪುಸ್ತಕನ ಓದ್ಬಿಟ್ಟು ಒಬ್ಬರು ಮಹಿಳೆ, ಅವ್ರಿಗೊಂದು ಹಾಬಿ ಇತ್ತಂತೆ ಆ ಮಹಿಳೆಗೆ, ಯಾರ ಪುಸ್ತಕದಿಂದ ಅಥವಾ ಯಾರಿಂದ ಅವರಿಗೆ ಒಂದು ಒಳ್ಳೆ ಲಾಭ ಅನಿಸುತ್ತೆ, ಅವ್ರ ಮನಸ್ಸಿಗೆ ಸಂತೋಷ ಆಗುತ್ತೆ, ಅವರಿಗೆ ಅವ್ರೇನಾದರೂ ಒಂದು ಗಿಫ್ಟ್ ಕೊಡ್ತಾ ಇದ್ರಂತೆ. ಇದನ್ನು ಅವ್ರು ಅಭ್ಯಾಸ ಮಾಡ್ಕೊಂಡಿದ್ದಾರೆ. ಅವರು ಇವರಿಗೆ ಇವರ ಅಡ್ರೆಸ್ಗೆ ಹಂಡ್ರೆಡ್ ಡಾಲರ್ನ ಇಟ್ಬಿಟ್ಟು, ಹಂಡ್ರೆಡ್ ಡಾಲರ್ ಚೆಕ್ನ ಇಟ್ಬಿಟ್ಟು, ದಯವಿಟ್ಟು ಇದನ್ನು ಸ್ವೀಕರಿಸಿ ಅಂತ ದುಡ್ಡು ಕೊಟ್ಟು ಬುಕ್ಕನ್ನು ತೊಗೊಂಡು ಓದಿದ್ದಾರೆ.
ಓಕೆ, ಅದನ್ನು ಓದಿದ ಮೇಲೂ ಕೂಡ ಅವ್ರಿಗೆ ಮತ್ತೆ ಹಂಡ್ರೆಡ್ ಡಾಲರ್ ಚೆಕ್ ಇಟ್ಬಿಟ್ಟು ನನಗೆ ಈ ಬುಕ್ಕಿಂದ ಜ್ಞಾನ ಸಿಕ್ತು, ಸಂತೋಷ ಸಿಕ್ತು ಅಂತ ಹೇಳಿ ಇವ್ರಿಗೆ ಅದನ್ನು ಕೊಟ್ರಂತೆ. ಇದನ್ನು ನೋಡಿ ಎಂಥ ಒಳ್ಳೆ ಮನೋಭಾವನೆ, ದುಡ್ಡು ಕೊಟ್ಟು ಬುಕ್ ತೊಗೋಬೇಕಾದ್ರೆ ಇಷ್ಟೊಂದು ದುಡ್ಡ ಅಂತ ತೊಗೊಂಡು ಯೋಚನೆ ಮಾಡೋರು ಮಾಡೋರಿದ್ದಾರೆ, ಅಂಥದ್ರಲ್ಲಿ ಚ ಅವ್ರಿಗೆ ಖುಷಿ ಕೊಟ್ಟಿದ್ದಕ್ಕೆ ಅವರೊಂದು ಗಿಫ್ಟ್ ಕೊಟ್ಟಿದ್ದಾರಲ್ಲ ಅಂತ. ಆಗ ಇವರು ವಾಪಸ್ ಇವರ ಒಂದು ಟ್ರೈನಿಂಗ್ದು ಕ್ಯಾಸೆಟ್ನ ಅವರಿಗೆ ರಿಟರ್ನ್ ಕೊಟ್ರಂತೆ, ಅಂದರೆ ಅವ್ರಿಗೆ ಕಳ್ಸಿಕೊಟ್ರಂತೆ. ಆ ದುಡ್ಡಿಗೆ ನಾನು ವಾಪಸ್ ಕೊಟ್ಟಿದ್ದಲ್ಲ, ಅವರ ಕಾಣಿಕೆಗೆ ನಾನು ರಿಟರ್ನ್ ಮಾಡಿದ್ದಲ್ಲ, ಅವರ ಮನೋಭಾವನೆಗೆ, ಅವರ ಭಾವನೆಗೆ ಕೊಟ್ಟಂಥ ರಿಪ್ಲೈ ನಂದದು. ಪ್ರಾಮಾಣಿಕವಾಗಿ ಆ ಹೃದಯ ನಮಗೆ ತೋರಿಸಿದಂಥ ಖುಷಿಗೆ ನಾನು ಪ್ರಾಮಾಣಿಕವಾಗಿ ಅದನ್ನು ರಿಪ್ಲೈ ಮಾಡಿಕೊಟ್ಟಿದ್ದು ಅಂತ. ಸೊ ಈ ಅಭ್ಯಾಸಗಳು ಎಷ್ಟು ಖುಷಿ ಕೊಡುತ್ತೆ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಇನ್ನು ಯಾವ್ಯಾವ ಥರ ಮಾಡ್ಬೋದು. ಸೊ ನಾನು ಓದಿದ್ದು ಎಮ್ ಇ ಸಿ ಸ್ಕೂಲ್ ಅಂತ, ಮಾರಲ್ ಎಜುಕೇಷನ್ ಸೆಂಟರ್ ಯಲಹಂಕದಲ್ಲಿ. ಸೊ ಈ ಸ್ಕೂಲಲ್ಲಿ ನನಗೆ ಏಯ್ಟ್ ಸ್ಟ್ಯಾಂಡರ್ಡಲ್ಲಿದ್ದಾಗ ಸಿ ಎಸ್ ಎನ್ ಅಂತ ಹೇಳಿ ಒಬ್ಬರು ಟೀಚರ್ ಇದ್ದರು, ಇಂಗ್ಲೀಷ್ ಟೀಚರ್. ಇವರು ಕ್ಲಾಸ್ ಮಾಡಬೇಕಾದ್ರೆ ಇದು ಒಂದು ಹೇಳಿದರು ನಮಗೆ, ಏನಂದರೆ ದಿನದಲ್ಲಿ ಯಾರಾದರೂ ಒಬ್ಬರಿಗೆ ಹೆಲ್ಪ್ ಮಾಡಿ ಅಂತ ಹೇಳಿದರು. ಅದು ನನಗೆ ಸಬ್ಕಾನ್ಷಿಯಸಲ್ಲಿ ಕೂತ್ಕೊಂಡಿತ್ತು. ನಾನು ತುಂಬ ವರ್ಷಗಳ ಕಾಲ ಲೈಕ್ ಅದನ್ನು ಲಿಟ್ರಲಿ ಫಾಲೋ ಮಾಡ್ತಾ ಬಂದೆ. ಅಂದರೆ ಯಾರಾದರೂ ಒಬ್ರಿಗೆ ಸಹಾಯ ಮಾಡೋದು ಮಾಡಬೇಕು, ಅಟ್ಲೀಸ್ಟ್ ಇವತ್ತು ಇವತ್ತೇನಪ್ಪ ಸಹಾಯ ಮಾಡೋಕ್ಕೆ ನಂಗೆ ಅವಕಾಶ ಸಿಕ್ಕಿಲ್ವಾ ಅಂತ ಹುಡುಕಬೇಕು, ನಾನು ಸಪೋರ್ಟ್ ಮಾಡಬೇಕು, ಏನಾದರೂ ಸರಿ ಏನಾದರೂ ಸರಿ. ಸೊ ಇದನ್ನು ಹೇಳಿದರು, ಬಟ್ ಬೆಳೀತಾ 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 ನಾವು ಮರ್ತೋಗ್ತೀವಿ. ಅದಕ್ಕೆ ಹೇಳ್ತಿರೋದು, ಮ ಸಿ ನಾನು ಮರ್ತೋಗಿದ್ರು ಕೂಡ ಈ ಬುಕ್ಕು ಓದಿದಾಗ ನೆನಪಾಗುತ್ತೆ, ಅವತ್ತು ನಮ್ಮ ಟೀಚರ್ ಇದನ್ನು ಹೇಳಿದರು ಅಂತ. ಹಾಗೆ ನಮಗೂ ತುಂಬ ಜನ ಎಷ್ಟೊಂದು ಹೇಳಿರ್ತಾರೆ, ನಾವು ಮರ್ತು ಹೋಗ್ಬಿಟ್ಟಿರ್ತೀವಿ ಅಷ್ಟೇ. ಸೊ ಯಾವ್ಯಾವ ಥರ ಮಾಡ್ಬೋದು ಅಂತ ನನಗೆ ನಮ್ಮ ಟೀಚರ್ ಹೇಳಿದ್ದನ್ನು ನಾನು ಈ ಒಂದು ಪಾಠಕ್ಕೆ ಅದು ಕನೆಕ್ಟ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಯಾರಿಗಾದ್ರೂ ರೋಡ್ನ ಕ್ರಾಸ್ ಮಾಡಿಸೋದಾಗ್ಬೋದು, ಅಥವಾ ಸೀಟನ್ನು ಕೊಡೋದಾಗ್ಬೋದು, ಪಾರ್ಕಲ್ಲಿ ದೊಡ್ಡೋರೇನೋ ಚಿಂತೆ ಮಾಡ್ತಾ ಕೂತಿರ್ತಾರೆ, ಅವ್ರ ಜೊತೆ ಫ್ರೆಂಡ್ಲಿಯಾಗಿ ಮಾತಾಡೋದಾಗ್ಬೋದು, ಫೋನ್ ಮಾಡಿ ಯಾರ ಜೊತೆಗಾದರೂ ಮಾತಾಡೋದಾಗ್ಬೋದು, ಏನು ಬೇಜಾರಾಗಿರೋರ ಜೊತೆಗೆ, ಅಥವಾ ಅವ್ರಿಗೇನಾದರೂ ಒಂದು ಮೋಟಿವೇಟ್ ಮಾಡೋದಾಗ್ಬೋದು. ನಾವೇನೋ ತಿಂತಾ ಇರ್ತೀವಿ, ಆ ಟೈಮಲ್ಲಿ ಯಾರೋ ನಮ್ಮನ್ನು ನೋಡ್ತಾ ಇರ್ತಾರೆ, ಯಾವುದೋ ಮಕ್ಕಳು ನಮ್ಮನ್ನು ನೋಡ್ತಾ ಇರ್ತಾರೆ, ಆ ಮಗುಗೆ ಫ್ರೀಯಾಗಿ ಕೊಡೋದಾಗಿರ್ಬೋದು, ತಿಂಡಿನ ಕೊಡಿಸೋದಾಗಿರ್ಬೋದು. ನಮ್ಮ ಜೊತೆ ಇವರೆಲ್ಲ ಕಾಂಟ್ಯಾಕ್ಟಲ್ಲಿ ಇರಬೇಕು ಅಂತ ಅಲ್ಲ, ನಾವು ಮಾಡ್ತಾ ಹೋಗಬೇಕು, ದಿನದಲ್ಲಿ ಒಬ್ರಿಗಾದರೂ ಏನಾದರೂ ಒಂದು ಮಾಡಬೇಕು. ಸೊ ಈ ಪ್ರಾಕ್ಟೀಸಸ್ ನಮ್ಮ ಲೈಫಲ್ಲಿ ಸಂತೋಷನ ಹೆಚ್ಚು ಮಾಡುತ್ತೆ, ನಮ್ಮ ಜೀವನಕ್ಕೆ ವ್ಯಾಲ್ಯೂನ ಆ್ಯಡ್ ಮಾಡುತ್ತೆ. ಸೊ ಯಾವಾಗ ವ್ಯಾಲ್ಯೂ ಇರುತ್ತೆ, ಸಿ ಬೆಲೆನೇ ಬೇರೆ, ಮೌಲ್ಯನೇ ಬೇರೆ. ಬೆಲೆ ಅಂದರೆ ನಾವು ಅದಕ್ಕೆ ಎಸ್ಟಿಮೇಟ್ ಮಾಡ್ಬೋದು, ಇಷ್ಟು ಕಾಸ್ಟ್ ಇದಕ್ಕೆ ಅಂತ. ಆದರೆ ಮೌಲ್ಯಕ್ಕೆ ಬೆಲೆನ ನಾವು ಕಟ್ಟೋಕ್ಕೆ ಸಾಧ್ಯ ಇಲ್ಲ. ಫಾರ್ ಎಕ್ಸಾಂಪಲ್, ದೇವಸ್ಥಾನದ ಎಂಟ್ರಿಗೆ ಯಾವುದೋ ಒಂದು ಇವಾಗ ವಂಡರ್ಲಾಗೆ ಹೋಗಬೇಕು ಅಂತ ಅಂದ್ಕೊಳ್ಳಿ, ವಂಡರ್ಲಾಗೆ ನಾವು ಇಷ್ಟು ಅಂತ ಪೇ ಮಾಡ್ತೀವಿ, ಅದು ಕಾಸ್ಟ್. ಆದರೆ ಒಳಗೆ ಹೋದ್ಮೇಲೆ ನಮಗೆ ಸಿಗೋ ಸಂತೋಷ, ಎಂಜಾಯ್ಮೆಂಟ್, ಎಂಟರ್ಟೈನ್ಮೆಂಟ್, ಆ ಫೀಲಿಂಗ್ಸ್ ಇದೆಯಲ್ಲ, ಅದು ವ್ಯಾಲ್ಯೂ.
ಅಂದರೆ ಅದಕ್ಕೆ ಬೆಲೆ ಕಟ್ಟೋಕ್ಕಾಗಲ್ಲ. ನಾವು ವಂಡರ್ಲಾಗೆ ಒಳಗಡೆ ಹೋಗೋಕ್ಕೆ ಬೆಲೆ ಇದೆ, ಬಟ್ ಅಲ್ಲಿ ಸಿಗುವಂಥ ಫೀಲಿಂಗ್ಸ್ಗಳಿಗೆ ನಾವು ಬೆಲೆ ಕಟ್ಟೋಕ್ಕಾಗಲ್ಲ. ಅದನ್ನು ವ್ಯಾಲ್ಯೂ ಅಂತ ಕರೀತಾರೆ. ಸೊ ನಮ್ಮ ಜೀವನದಲ್ಲೂ ಈ ರೀತಿ ವ್ಯಾಲ್ಯೂಸ್ನ ನಾವು ಆ್ಯಡ್ ಮಾಡ್ತಾ ಹೋದರೆ ನಮ್ಮ ಜೀವನ ಬೆಲೆನೇ ಕಟ್ಟೋಕ್ಕಾಗದೇ ಇರೋ ಅಷ್ಟು ಚೆನ್ನಾಗಾಗುತ್ತೆ ಅನ್ನೋದು ಈ ಒಂದು ಚಾಪ್ಟರಲ್ಲಿದೆ. ಸೊ ಇವತ್ತಿಂದ ನಾವೆಲ್ಲರೂ ಕೂಡ ದಿನದಲ್ಲಿ ಯಾರಾದರೂ ಒಬ್ಬರಿಗೆ ಒಂದು ಚೂರಾದರೂ ನಾವು ಅನುಕಂಪನ ತೋರಿಸೋಣ. ನಮ್ಮ ಏನು ಹೇಳ್ತಾರೆ, ನಮ್ಮ ದಿನನಿತ್ಯ ಕೆಲಸದಲ್ಲೇ ನಮ್ಮ ಸುತ್ತ ಇರೋ ಅಂಥವ್ರ ಅಂಥವ್ರಿಗೆ ನಾವು ಏನಾದರೂ ಒಂದು ಹೆಲ್ಪ್ ಮಾಡೋದಕ್ಕೆ ಅವಕಾಶ ಸಿಕ್ಕಿದಾಗ ಮಾಡೋಣ. Thank you.